ಖಾತಾ ಅಂದ್ರೆ ಅವ್ರಿಗೆ ಎಷ್ಟೋ ಜನಕ್ಕೆ ಖಾತಾ ಇಲ್ಲದೆ ಮಾರಕ್ಕಾಗ್ತಿಲ್ಲ, ತಗೊಳಕ್ಕಾಗ್ತಿಲ್ಲ. ತುಂಬಾ ಲಿಮಿಟೆಡ್ ಡಾಕ್ಯುಮೆಂಟ್ಸ್, ತುಂಬಾ ಲಿಮಿಟೆಡ್ ಡಾಕ್ಯುಮೆಂಟ್ಸ್ ಇಂದ ಬಿ ಖಾತಾ ಮಾಡ್ಕೊಳ್ಬೇಕಾಗುತ್ತೆ. ಮತ್ತೆ ಕ್ವಶನ್, ಈಗ ಬಿ ಖಾತಾ ಮಾಡಿಸ್ಕೊಳಕ್ ಬಂದಾಗ ಹಳೆ ಟ್ಯಾಕ್ಸ್ ಎಲ್ಲ ಕಟ್ಟಬೇಕಾ? ನೋ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅವ್ರಿಗೆ ಏನ್ ಟ್ಯಾಕ್ಸ್ ಬೀಳುತ್ತೋ ಇಂಟು ಟು. ಫಾರ್ ಎಕ್ಸಾಂಪಲ್, ಈಗ ನಾನು ಬಿ ಖಾತಾ ಮಾಡಿಸ್ಕೊಳ್ಳೋಕೆ ನನಗೊಂದು ಎರಡ್ ಸಾವಿರ ರೂಪಾಯಿ ಟ್ಯಾಕ್ಸ್ ಬೀಳುತ್ತೆ ಈ ವರ್ಷಕ್ಕೆ ಅಂತ ಭಾವಿಸೋಣ. ಇಂಟು ಟು, ಈ ವರ್ಷಕ್ಕೆ ಇಂಟು ಟು, ಎರಡರಷ್ಟು ನಾನು ನಾಲ್ಕು ಸಾವಿರ ಕಟ್ಟಿದ್ರೆ ನನಗೆ ಬಿ ಖಾತಾ ಕೊಡ್ಬೇಕು. ಮತ್ತೆ ನೀನು ಹತ್ತು ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ, ಇಪ್ಪತ್ತು ವರ್ಷದಿಂದ ಕಟ್ಟಿಲ್ಲ, ಅದೆಲ್ಲ ಕಟ್ಟು, ಮಿಸ್ಗೈಡ್ ಮಾಡಬಾರ್ದು. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಏನ್ ಟ್ಯಾಕ್ಸ್ ಬೀಳುತ್ತೋ ಅದು ಇಂಟು ಟು ನೆಕ್ಸ್ಟ್ ಇಯರ್ ಇಂದ ಕಟ್ಕೊಂಡು ಹೋಗ್ಬೇಕು. ಮತ್ತೆ ದಲ್ಲಾಳಿಗಳ ಹಾವಳಿ ಇರಬಾರ್ದು ಅಂತ ಮುಖ್ಯಮಂತ್ರಿಗಳು, ಕಮಿಷನರ್ ಅವರು ಸೇರಿದಂತೆ ಡಿ ಸಿ ಅವರು ಈ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾನು ನಗರಸಭೆ ಸಿಬ್ಬಂದಿನ ರಿಕ್ವೆಸ್ಟ್ ಮಾಡೋದು, ಎಷ್ಟೋ ಜನ ಬಡವರು ಮಾರಕ್ಕಾಗದೆ ತಗೊಳಕ್ಕಾಗದೆ ಆಸ್ತಿಗಳನ್ನ, ಮಕ್ಕಳ ಮದುವೆಗೆ ಏನೋ ಮಾರಬೇಕು, ಇಲ್ಲ ಮಕ್ಕಳ ಮದುವೆಗೆ ಏನೋ ತಗೋಬೇಕು ಅಂದ್ರೆ ಖಾತಾ ಇಲ್ಲದೆ ಸಮಸ್ಯೆ ಆಗಿದೆ. ಇದೊಂದು ಪುಣ್ಯ ಕಾರ್ಯ, ಇದೊಂದು ಮಹತ್ ಕಾರ್ಯ. ದಯವಿಟ್ಟು ನಾನು ನಗರಸಭೆ ಸಿಬ್ಬಂದಿಯು ಕೈ ಮುಗಿದು ವಿನಂತಿಸ್ತೇನೆ, ಈ ಅಭಿಯಾನದಲ್ಲಿ ತಮ್ಮ ಪ್ರಾಮಾಣಿಕತೆಯನ್ನು ನಾನು ಬಯಸ್ತೇನೆ. ಪ್ಲೀಸ್ ಯಾವ ದಲ್ಲಾಳಿಗಳಿಗೂ ಅವಕಾಶ ಕೊಡಬೇಡಿ. ಏನು ನಮ್ಗೀಗ ಎಂಟು ಸಾವಿರಕ್ಕೂ ಹೆಚ್ಚು ಖಾತೆಗಳು ಪೆಂಡಿಂಗ್ ಇದೆ. ಅದು ಈಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿರೋ ಡೇಟಾ, ನಮ್ಮಲ್ಲಿ ಒಟ್ಟು ಆಸ್ತಿಗಳು ಇದುವರೆಗೂ ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂದಿದೆ. ಅದರಲ್ಲಿ ಡಿಜಿಟಲ್ ಬಂದಿರೋದು ಇಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತೇಳು. ಈ ಆಸ್ತಿ ಎಂಟು ಸಾವಿರದ ಅರವತ್ತೆರಡಕ್ಕಾಗಿದೆ. ಇವತ್ತಿನವರೆಗೂ ಎಂಬತ್ತೊಂದು ಖಾತೆ ಪ್ರೋಗ್ರೆಸ್ ಇದೆ ಇವತ್ತಿನವರೆಗೂ. ಬಾಕಿ ಇರೋದು ಹದಿನಾಲ್ಕು ಸಾವಿರದ ಆರುನೂರ ನಲವತ್ತೆಂಟು. ಇದು ನನ್ನ ಚಿಕ್ಕಬಳ್ಳಾಪುರ ತಾಲೂಕು ತರ್ಟಿ ಸಿಕ್ಸ್ ಪರ್ಸೆಂಟ್ ನಾವು ಪೆಂಡಿಂಗ್ ಇದೀವಿ, ಹದಿನಾಲ್ಕು ಸಾವಿರದ ಆರುನೂರ ನಲವತ್ತೆಂಟು. ಇಲ್ಲಿ ಕಾಂಪ್ಲೆಕ್ಸಿಟಿ ಮಾಡಬೇಡಿ ಯಾರು, ದಯವಿಟ್ಟು ಮಾಹಿತಿಯನ್ನ ಜನಕ್ಕೆ ತಪ್ಪಾಗಿ ಕೊಡಬೇಡಿ. ಅವ್ರು ಏನ್ ಡಾಕ್ಯುಮೆಂಟ್ ಕೊಡ್ತಾರೋ ದಯವಿಟ್ಟು ಅದನ್ನ, ಈಗ ನಾವು ವಾರ್ಡ್ ವೈಸ್ ಅಭಿಯಾನ ಮಾಡ್ತಿದೀವಿ, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು. ದಯವಿಟ್ಟು ಆ ಪ್ಲೇಸ್ಗೆ ತಾವು ಏಳುವರೆಗೆ ಇರಿ, ಅರ್ಧ ಗಂಟೆ ಮುಂಚೆ. ತಮ್ಮ ತಿಂಡಿ ಊಟ ಏನ್ ವ್ಯವಸ್ಥೆ ಬೇಕಾದ್ರೂ ನಾವು ಮಾಡ್ತೀವಿ. ಈಗಾಗಲೇ ಲೊಕೇಶನ್ ಎಲ್ಲ ಹಾಕಿದ್ವಿ. ಎಂಟು ಗಂಟೆಯಿಂದ ತಾವೀಗ ವಾರ್ಡ್ ಒನ್ ಗೋವಿಂದರಾಜ್ ಅವರು, ಲಕ್ಷ್ಮೀನಾರಾಯಣ ಅವರು ಇದ್ದಾರೆ. ವಾರ್ಡ್ ಟು ಶಿವಶಂಕರ್, ನವೀನ್ ಕುಮಾರ್ ಇದ್ದಾರೆ. ವಾರ್ಡ್ ತ್ರೀ ರುಬಿಯಾ ಖಾನಂ, ಬಾಬಾಜಾನ್ ಅವರು ಇದ್ದಾರೆ. Ward four T N Venkatesh, Srinivas ಅವರು ಇದ್ದಾರೆ. ಈ ತರ ವಾರ್ಡ್ ವೈಸ್ ಇನ್ಚಾರ್ಜ್ ಇದ್ದೀರಾ.
ನೀವು ಹೋಗಿ ಅವ್ರು ಏನ್ ಡಾಕ್ಯುಮೆಂಟ್ ಕೊಡ್ತಾರೋ ವೆರಿ ಟ್ರಾನ್ಸ್ಪರೆಂಟ್. ನೀವು ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕೂವರೆವರೆಗೂ ಏನ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತೀರೋ ಅದು ತುಂಬಾ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ನೀವು ಒಂದು ಇನ್ನೂರು ಅರ್ಜಿ ಕಲೆಕ್ಟ್ ಮಾಡಿದ್ವಿ, ಮಾಧ್ಯಮದವರು ಎಲ್ಲೆಲ್ಲಿ ಅರ್ಜಿ ಕಲೆಕ್ಟ್ ಮಾಡ್ತಾರೋ ಇದು ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ನಡೀಬೇಕು. ಇದು ಒಂದು ವರ್ಷಗಳ ಇದು ಸರ್, ಐದು ವರ್ಷ ಆಯ್ತು ಖಾತೆ ಆಗಿಲ್ಲ, ದಯವಿಟ್ಟು ಖಾತೆ ಮಾಡಿಸ್ಕೊಳ್ಳಿ ಸರ್, ನಿಮ್ ವಿಡಿಯೋ ನೋಡಿದೆ ಸರ್, ಡಾಕ್ಯುಮೆಂಟ್ಸ್ ತಗೊಂಡ್ ಬಂದಿದ್ದಾರೆ ಕೆಲವು ಹೆಣ್ಮಕ್ಳು, ಮಗಳ ಮದುವೆ ಇದೆ ಸರ್ ಅಂತ. ಸೊ ಇದು ತುಂಬಾ ದೊಡ್ಡ ಮಹತ್ ಕಾರ್ಯ ಆಗಿರೋದ್ರಿಂದ ತಾವು ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದು, ಇಪ್ಪತ್ತೆರಡು ಅಲ್ಲಿ ಇರ್ತೀರ. ಇಪ್ಪತ್ತನೇ ತಾರೀಕು ಸಂಜೆ ಕಮಿಷನರ್ ಅವರೇ ವಾರ್ಡ್ ನಂಬರ್ ಒಂದರಿಂದ ಮೂವತ್ತೊಂದರವರೆಗೂ ಎಂಟರಿಂದ ನಾಲ್ಕುವರೆಗೆ ಮುಗಿಯುತ್ತೆ. ಇವ್ರು ಏನ್ ಮಾಡ್ಲಿ, ಯಾವ್ಯಾವ್ದು ಬರುತ್ತೆ ಆ ಡೀಟೇಲ್ಸ್ ನ ಬರ್ಕೊಂಡು, ಸಪೋಸ್ ವಾರ್ಡ್ ಒನ್ಗೆ ಇವತ್ತು ನೂರು ಖಾತೆ ಬಂತು ಇಪ್ಪತ್ತನೇ ತಾರೀಕು, ವಾರ್ಡ್ ಎರಡ್ಗೆ ಒಂದ್ ಎಂಬತ್ತು ಬಂತು, ವಾರ್ಡ್ ಮೂರ್ಗೆ ಒಂದ್ ಮುನ್ನೂರು ಬಂತು, ವಾರ್ಡ್ ನಾಲ್ಕಿಗೆ ಒಂದ್ ನೂರು ಬಂತು. ಈ ತರ ವಾರ್ಡ್ ವೈಸ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನ ಸಂಜೆ ನಾವು ಪ್ರೆಸ್ ನೋಟ್ ರಿಲೀಸ್ ಮಾಡಬೇಕು. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಆದ್ಮೇಲೆ ಸಮರೈಸ್ ಮಾಡಿ ನೋಡಿ ನಮ್ಗೆ ಇಷ್ಟು ಅರ್ಜಿಗಳು ಬಂದಿದೆ, ಈ ವಾರ್ಡ್ ಇಂದ ಇವ್ರದ್ದು ಅರ್ಜಿ ಬಂದಿದೆ ಅಂತ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಇರೋಣ. ಅದಾದ್ಮೇಲೆ ಮತ್ತೆ ಫೋಟೋದು ಅಷ್ಟೇ ಕಮಿಷನರ್ ಅವರೇ, ಈಗ ಮನೆಯದು ಆ ಮಾಲೀಕರಿರೋ ಫೋಟೋ ಬೇಕು ನಿಮಗೆ, ಅದನ್ನ ಅವರೇ ತೆಗೆದು ಅಪ್ಲೋಡ್ ಮಾಡ್ಬೋದು. ಈ ಕ್ಲಾರಿಫಿಕೇಶನ್ ಕೊಡಿ. ಮತ್ತೆ ಇಲ್ಲ ಅದು ಇದು ಬಡವರಿಗೆ ಮಿಸ್ಗೈಡ್ ಆಗೋದು ಬೇಡ, ದಯವಿಟ್ಟು ಇದು ಅವರೇ ಫೋಟೋ ಹಾಕೊಟ್ಟು ಡಾಕ್ಯುಮೆಂಟ್ ಏನ್ ಕೊಡ್ತಾರೆ ಕೊಟ್ಬಿಡ್ಲಿ ಮೂರ್ ದಿನ. ನೀವು ಆ ಡಾಕ್ಯುಮೆಂಟ್ ನ ತಗೊಂಡು ಬಂದು ನಾನು ಎಲ್ಲ ನಗರಸಭೆ ಸಿಬ್ಬಂದಿಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಾಗಿ ನೀವು ಅಫಿಷಿಯಲ್ ಕಮಿಷನರ್ ಆಫೀಸಿಂದ ಕಾಲ್ ಹೋಗ್ಬೇಕು. ನೀವು ಇಲ್ಲ ಅದು ತಂದ್ಕೊಡಿ ಇದು ತಂದ್ಕೊಡಿ ನಗರಸಭೆ ಕಚೇರಿ ಹತ್ರ ಬನ್ನಿ ಅಂತ ಏನಾದ್ರೂ ಯಾರಾದ್ರೂ ಅವ್ರ ಹತ್ರ ಮಾತಾಡಿದ್ ನನ್ನ ಗಮನಕ್ಕೆ ಬಂದ್ರೆ ನಾನು ಈಗಾಗಲೇ ಕಮಿಷನರ್ ಅವ್ರಿಗೆ ಹೇಳಿದ್ದೀನಿ, ನಾನಂತೂ ಎಸ್ ಐ ಟಿ ಫಾರ್ಮ್ ಮಾಡಿಸ್ತೀನಿ. ಇಲ್ಲಿ ಒಂದ್ ರೂಪಾಯಿ ಟಿಪ್ಸ್ ಕೊಟ್ಟರು ತಗೋಬಾರ್ದು ಹೇಳ್ತಾ ಇದೀನಿ, ಅವ್ರು ಕಾಫಿ ಕೊಟ್ಟರು ತಗೋಬಾರ್ದು, ಅದು ನಿಮ್ಮ ಪ್ರಾಮಾಣಿಕತೆ ಇಲ್ಲಿ ಬೇಕು. ಕೂಲಿ ಮಾಡೋನ್ಗೆ ಐನೂರು ರೂಪಾಯಿ ದೊಡ್ಡದೆ. ಇವತ್ತು ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ದೇವಸ್ಥಾನದಲ್ಲಿ ಹೋಗಿ ಹೆಣ್ಮಕ್ಳಿಗೆ ಮದುವೆ ಮಾಡ್ತಾರೆ ತಾಯಿನ, ಅವ್ರ ಲೈಫ್ ಟೈಮ್ ಸೇವಿಂಗ್ ಓಕೆ, ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಅನ್ನೋದು ಇಪ್ಪತ್ತು ಸಾವಿರ ರೂಪಾಯಿ ಅನ್ನೋದು. ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ, ಇಲ್ಲಿ ನಾನು ಕಾಂಪ್ರಮೈಸ್ ಆಗಲ್ಲ. ನಮ್ಮ ಮುಖ್ಯಮಂತ್ರಿಗಳು ಈಗ ನಿರ್ದೇಶನ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರೆಲ್ಲ ಕಮಿಷನರ್ಗೂ ದಯವಿಟ್ಟು ಅಂತ ಕೇಳ್ತಾ ಇದ್ದೀನಿ, ಯಾರಾದ್ರೂ ದಲ್ಲಾಳಿಗಳನ್ನ ಅಲೋ ಮಾಡಿ ಏನಾದ್ರೂ ಕೆಟ್ಟ ಹೆಸರು ತಂದ್ರೆ ಈ ದಯವಿಟ್ಟು ಅನ್ನೋ ಪದ ಇರಲ್ಲ, ಕ್ರಿಮಿನಲ್ ಕೇಸ್ ಲಾಡ್ಜ್ ಮಾಡ್ತೀವಿ ಅಂತ ಈಗ ವಿ ಸಿ ಅಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.